ಆನೇಕಲ್ ತಾಲೂಕಿನ ಇಂಡ್ಲವಾಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕಹೊಸಹಳ್ಳಿ ಗ್ರಾಮದಲ್ಲಿ ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನವೀಕೃತ ಕಟ್ಟಡ ಹಾಗೂ ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವತಿಯಿಂದ ನವೀಕೃತ ಕಟ್ಟಡ ಹಾಗೂ ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯನ್ನು ಗಣ್ಯರು ಮತ್ತು ಜನಪ್ರತಿನಿಧಿಗಳು ಉದ್ಘಾಟಿಸಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಐಸಿಎಂ ಕೃಷ್ಣಮೂರ್ತಿರವರು ವಹಿಸಿದ್ದರು. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಪೊಲೀಸ್ ಇನ್ಸ್ಪೆಕ್ಟರ್ ತಿಪ್ಪೇಸ್ವಾಮಿ, ಕೆಪಿಸಿಸಿ ಸದಸ್ಯರಾದ ಇಂಡ್ಲವಾಡಿ ನಾಗರಾಜ್, ಚಿಕ್ಕಹೊಸಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷರಾದ ಬಿ ನಾಗರಾಜು, ನಿರ್ದೇಶಕರುಗಳಾದ ಶ್ರೀಮತಿ ಜಯಶ್ರೀ ಅಚ್ಯುತ್ರಾಜ್, BK Srinivasa Reddy, A Renukaiah, P Krishnamurthy, M Jayaram, B Basavaraju, Praveen, Amaravati Venkatesh, B Rajappa, ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಮೇಶ್, ಮುಖಂಡರುಗಳಾದ Govindaraju, C Nagaraju, Shubhanand Patel, Venkatesh, H Nagesh, H Mahadevappa, Arehalli Madhu ಹಾಗೂ ಮುಖಂಡರು, ಊರಿನ ಗ್ರಾಮಸ್ಥರು, ಸಾರ್ವಜನಿಕರು ಮತ್ತು ಸಂಘದ ಸಿಬ್ಬಂದಿ ವರ್ಗದವರು ಭಾಗವಹಿಸಿದರು.
ಕೃಷಿ ಪತ್ತಿನ ಸಹಕಾರ ಸಂಘದ ಈ ಒಂದು ರಿನಿವೇಷನ್ ಕಟ್ಟಡದ ಒಂದು ನವೀಕೃತ ರಿನಿವೇಷನ್ ಕಟ್ಟಡದ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕೃಷ್ಣಮೂರ್ತಿಯವರೇ ಮತ್ತು ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ BRDCC ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರೇ, ಸೂಪರ್ವೈಸರ್ ಅವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಪಂಚಾಯತಿ ಅಧ್ಯಕ್ಷರುಗಳೇ ಮತ್ತು ಈಗ ಎಲ್ಲರಿಗೂ ಒಂದು ಕಡೆಯಿಂದ ಹೆಸರು ಹೇಳಿದ್ದಾರೆ, ನಾನು ಎಲ್ಲರ ಹೆಸರು ಹೇಳಕ್ಕೆ ಹೋಗಲ್ಲ. ಎಲ್ಲ ಈ ಸಮಾರಂಭದಲ್ಲಿ ಉಪಸ್ಥಿತರಿರ್ತಕ್ಕಂಥ ವ್ಯವಸಾಯ ಸೇವಾ ಸಹಕಾರ ಸಂಘದ ನಿರ್ದೇಶಕರುಗಳೇ, ಮಾಜಿ ನಿರ್ದೇಶಕರುಗಳೇ ಮತ್ತು ಪಂಚಾಯತಿ ಮಾಜಿ ಅಧ್ಯಕ್ಷರುಗಳೇ, ನಿರ್ದೇಶಕರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಮುಖಂಡರೇ, ಒಂದು ವೇಳೆ ಮನುಷ್ಯ ಹುಟ್ಟುತ್ತಾನೆ, ಕೊನೆಗೆ ಒಂದು ದಿವಸ ಹೋಗ್ತಾನೆ. ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನಾದರೂ ಒಂದು ಸಾಧನೆ ಮಾಡಬೇಕಂದ್ರೆ ಈ ಸಹಕಾರ ಕ್ಷೇತ್ರದಲ್ಲಿ ಸಾಕಷ್ಟು ಗಣನೀಯವಾದಂಥ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಅವಕಾಶಗಳು ಹೇರಳವಾಗಿವೆ. ಇವತ್ತು ಏನು ಘನ ಸರ್ಕಾರದವರಿಂದ ವ್ಯವಸಾಯ ಸೇವಾ ಸಹಕಾರ ಸಂಘ, ಹಾಲು ಉತ್ಪಾದಕರ ಸಹಕಾರ ಸಂಘ ಮತ್ತು ಈ ಸಹಕಾರ ಸಂಘಗಳಲ್ಲಿ ಇವತ್ತು ನೀವು ಹಂಗೆ ನೋಡ್ಬೋದು. ನೀವು ಈ ಯಾವುದೋ ಈ ಸೈಟ್ಗಳು ಮಾಡಿರ್ತಾರೆ, ಆ ಸೈಟ್ಗಳಲ್ಲಿ ಸಂಘಗಳಿರ್ತವೆ ಮತ್ತು ಬೆಂಗಳೂರುಗಳಲ್ಲಿ ಸಂಘಗಳಿರ್ತದೆ ಮತ್ತು ಸರ್ಕಾರಿ ನೌಕರ ಸಂಘಗಳಿರ್ತವೆ. ಆ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ ಒಂದು ಸಹಕಾರ ಮನೋಭಾವದಿಂದ ಅವರ ಒಂದು ಸಂಸ್ಥೆಯ ಒಂದು ಅಭಿವೃದ್ಧಿಗಾಗಿ ಶ್ರಮಿಸ್ತಕ್ಕಂಥ ಒಂದು ವ್ಯವಸ್ಥೆನೇ ಆ ಸಹಕಾರ ಸಂಘ ಅಂತಕ್ಕಂಥದ್ದು. ಆ ಸಹಕಾರ ಸಂಘದ ಮುಖಾಂತರ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘದಲ್ಲಿ ಸುಮಾರು ವರ್ಷಗಳಿಂದ ಈಗ ಬಡ್ಡಿ ರಹಿತವಾದಂಥ ಸಾಲವನ್ನು ಸುಮಾರು 5ರಿಂದ 5-7 ಕೋಟಿ ರೂಪಾಯಿ ಹತ್ರ ಹತ್ರ ಒಂದು ವಾರ್ಷಿಕವಾಗಿ ಈ ಸಾಲ ಅಂದರೆ ಬಡ್ಡಿ ಇಲ್ತಕ್ಕಂಥ ಸಾಲನ ಸರ್ಕಾರ ಇದ್ರ ಮುಖಾಂತರ ಕೊಡ್ತಾ ಇದೆ. ಅದನ್ನೆಲ್ಲ ತಾವೆಲ್ಲರೂ ಕೂಡ ಸದುಪಯೋಗ ಪಡಿಸ್ಕೋಬೇಕು ಮತ್ತು ವಾಪಸ್ ಕಟ್ತಕ್ಕಂಥ ವ್ಯವಸ್ಥೆಯೂ ಕೂಡ ಆಗಬೇಕು. ಜೊತೆಗೆ ಈಗ ನಾನು ನಮ್ಮ ಈ ಸಂಘದ ಬಗ್ಗೆ, ಕಟ್ಟಡದ ಬಗ್ಗೆ ಒಂದು ವಿಷಯ ಹೇಳ್ತೀನಿ. ಹಿಂದೆ ನಬಾರ್ಡಿಂದ ಇಲ್ಲಿ ಒಂದು ಸೀಟ್ ಹಾಕಿರ್ತಕ್ಕಂಥ ಒಂದು ನಮ್ಮ ದಿವಂಗತ ನಾಗಪ್ಪನವರು ಕಳಿಸಿದ್ರು. ಅದು ಮಳೆ ಬಿದ್ದು ಸೋರಿ ಎಲ್ಲ ಒಂದು ಅವ್ಯವಸ್ಥೆ ಆಗರ ಆಗಿತ್ತು. ಆ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ನಮ್ಮ ಈ ಪಟೇಲ್ ವೆಂಕಟೇಶ್ ಅವರನ್ನ ಈ ಸಂಘದ ಒಂದು ಅಧ್ಯಕ್ಷ ಮಾಡಿದ್ವಿ. ಆ ರೇವಣ್ಣವರು ಅಂತ ಇಲ್ಲಿ MD ಅಂದರೆ ಮ್ಯಾನೇಜಿಂಗ್ ಡೈರೆಕ್ಟರ್ ಏನೋ ಅವರು ಈ ಸಂದರ್ಭದಲ್ಲಿ ಇದ್ದರು. ನಾನು ಅವ್ರಿಗೆ ಒತ್ತಡ ಮಾಡಿದೆ, ನೀವು ಇದನ್ನು ದಯವಿಟ್ಟು ಒಂದು ಕಟ್ಟಡ ಕಟ್ಟಬೇಕು ಅಂತಂತೇಳಿ ಹೇಳಿದಾಗ, ಆ ಕಟ್ಟಡ ಕಟ್ಟೋದಕ್ಕೆ ನಮ್ಮ ಹತ್ರ ಹಣ ಇಲ್ಲ, ಆ ದುಡ್ಡು ಬರಬೇಕು, ಈ ದುಡ್ಡು BDCC ಬ್ಯಾಂಕಿಂದ ಇನ್ನೂ ಬಡ್ಡಿ ದುಡ್ಡು ಬಂದಿಲ್ಲ, ಅದು ಇದು ಸಾಕಷ್ಟು ಇಲ್ಲಿ ನಮಗೆ ಇದ್ರೂ ಕೂಡ ನಾವು ಯಾವುದೇ ಒಂದು ಅಳಕದೆ ಪಳಕದೆ ನಮ್ಮ ವೆಂಕಟೇಶ್ ಅವರು ಆ ಒಂದು ಕಟ್ಟಡನ ಕಟ್ಟೋದಕ್ಕೆ ಪ್ರಾರಂಭ ಮಾಡಿದ್ರು. ಇವತ್ತು ಒಂದು ಆಸ್ತಿಯಾಗಿ ಕಟ್ಟಡ ಉಳ್ಕೊಂಡೈತೆ. ಅದೇ ರೀತಿ ನಮ್ಮ ಕುಳ್ಳಪ್ಪನವರು ಅಧ್ಯಕ್ಷ ಆದಂಥ ಕಾಲದಲ್ಲಿ ಇಂಡ್ಲವಾಡಿನಲ್ಲಿ ಒಂದು ಶಾಖೆಯನ್ನು ತೆಗೆದಿದ್ದಾರೆ ಅವರು. ಅಲ್ಲಿ ಕೂಡ ಕಟ್ಟಡ ಸುಸಜ್ಜಿತವಾಗಿದೆ. ಈ ಒಂದು ವ್ಯವಸ್ಥೆನಲ್ಲಿ ಈ ಸರಿಯಾದಂಥ ವ್ಯವಸ್ಥೆ ಇರಲಿಲ್ಲ. ಈಗ ಕೃಷ್ಣಮೂರ್ತಿ ಅವರು ಅಧ್ಯಕ್ಷ ಆದಮೇಲೆ ಈ ರಿನೋವೇಷನ್ ಮಾಡಿ ಅಧ್ಯಕ್ಷ ಚೇಂಬರು ಮತ್ತು ಮೀಟಿಂಗ್ ಹಾಲು ಎಲ್ಲ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡ ಕಟ್ಟಿದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತ ಸಂದರ್ಭದಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ.
ನಮ್ಮ DCC bank ಮತ್ತು ಪ್ಯಾಕ್ಸ್ಗಳು ಹೇಗಿರ್ತವೆ ಅಂತ ಹೇಳಿದ್ರೆ ಸದಸ್ಯರಿಗೆ ಕೊಂಡಿಯಾಗಿರ್ತವೆ. ಅಂದ್ರೆ ನಮ್ಮಲ್ಲಿ ಸಿಗುವಂತಹ ಸಾಲಗಳು ಡೈರೆಕ್ಟ್ ಆಗಿ ಕೂಡ ಕೊಡ್ತೀವಿ, ಪ್ಯಾಕ್ಸ್ ಮುಖಾಂತರ ಕೂಡ ಕೊಡ್ತೀವಿ. ಇದು ಸದುಪಯೋಗ ಮಾಡ್ಕೊಳ್ಳಿ. ಅದರಲ್ಲೂ ಮಹಿಳಾ ಸಬಲೀಕರಣಕ್ಕೋಸ್ಕರ ನಮ್ಮಲ್ಲಿ 5 ಲಕ್ಷದವರೆಗೂ 0% ಬಡ್ಡಿ ಮಹಿಳಾ ಸಾಲ ಕೊಡ್ತೀವಿ. ಅದನ್ನ 15 ಲಕ್ಷದವರೆಗೂ ಕೊಡ್ತೀವಿ. ಕೃಷಿ ಸಾಲ ಮತ್ತು ಕೃಷಿಯೇತರ ಸಾಲಗಳು ಕೊಡ್ತೀವಿ. ಕೃಷಿ ಸಾಲ ಬಂದಾಗ KCC ಸಾಲ ಇರ್ಬೋದು, ಹಸು ಸಾಲ, ಕುರಿ ಮೇಕೆ ಸಾಕಾಣಿಕೆಗಾಗಿ ಕೊಡ್ತೀವಿ. ಕೃಷಿಯೇತರ ಸಾಲಗಳು ಬಂದಾಗ ಚಿನ್ನದ ಮೇಲೆ ಸಾಲ, ಮನೆ ಸಾಲ, ವಾಹನ ಸಾಲ, ಈ ಥರದ ಸಾಲಗಳು ಇರ್ತವೆ. ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ವಂದನೆ.
ವ್ಯವಸಾಯ ಸೇವಾ ಸಹಕಾರ ಸಂಘದ ವತಿಯಿಂದ ಈವರೆಗೂ ನಮ್ಮ ಬ್ಯಾಂಕಿಂಗ್ನ ವರ್ಕ್ ಕೆಲಸ ಕಾರ್ಯಗಳು ನಡೀತಾ ಇರಲಿಲ್ಲ. ಈಗ ಉದ್ಘಾಟನೆ ಆಗಿರೋದ್ರಿಂದ ಎಲ್ಲ ಸಕಲ ಪಂಚಾಯಿತಿ ಸದಸ್ಯರುಗಳು ಅಥವಾ ಜನಗಳು ನಮ್ಮ ಬ್ಯಾಂಕಿಂಗ್ನಲ್ಲಿ ಅಕೌಂಟ್ ಮಾಡಿಕೊಂಡು ಅಭಿವೃದ್ಧಿ ಆಗೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ಬೇಕಾಗಿ ಕೋರ್ಕೊತೀವಿ.
ಮನುಷ್ಯನ ಜೀವನದಲ್ಲಿ ಎರಡು ಸಾಮಾಜಿಕ ಸೇವೆಯಲ್ಲಿ ಎರಡು ಬಹಳ ಕಷ್ಟಕರವಾದಂಥ ಜವಾಬ್ದಾರಿಗಳು ಏನಪ್ಪ ಅಂತ ಹೇಳಿದ್ರೆ, ಒಂದನೇದು ತನ್ನ ಕೆಲಸ ಕಾರ್ಯಗಳನ್ನೆಲ್ಲ ಬಿಟ್ಟು ಸಾರ್ವಜನಿಕವಾಗಿ ಅಥವಾ ಬೇರೆಯವರಿಗೋಸ್ಕರವಾಗಿ ಅಥವಾ ಸಮಾಜಮುಖಿ ಕೆಲಸಗಳಿಗೋಸ್ಕರವಾಗಿ ತನ್ನ ಎಲ್ಲ ಸಮಯವನ್ನ ವ್ಯಯ ಮಾಡ್ತಾನಲ್ಲ, ಅದು ಒಂದು. ಎರಡನೇದಾಗಿ ತನ್ನ ಸ್ವಂತ ಜೇಬಿನಿಂದ ದುಡ್ಡು ಖರ್ಚು ಮಾಡ್ತಾನಲ್ಲ ಸಮಾಜಕ್ಕೆ, ಎರಡು ಬಹಳ ಕಷ್ಟಕರವಾದಂಥ ಕೆಲಸಗಳು. ಹಾಗೇನೆ ಇವತ್ತು ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಕೃಷಿ ಪತ್ತಿನ ಸಹಕಾರ ಸಂಘದ ಆಡಳಿತ ಮಂಡಳಿಗೆ ಚುನಾವಣೆ ನಡೆದಾಗ ನಾವೆಲ್ಲರೂ ನಾವು ನಮ್ಮ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಕೂತ್ಕೊಂಡು ಒಂದು ಕಡೆ ಚರ್ಚೆ ಮಾಡಿ ಇದಕ್ಕೆ ಚುನಾವಣೆ ನಡೆಸೋದು ಬೇಡ, ಸಹಕಾರ ಸಂಘಕ್ಕೆ ಆರ್ಥಿಕ ಹೊರೆಯನ್ನು ಮಾಡೋದು ಬೇಡ ಅಂತೇಳಿ ಏಕಮೇವ ಉದ್ದೇಶದಿಂದ ನಾವೆಲ್ಲರೂ ಹಿರಿಯರು, ನಾಗರಾಜಣ್ಣವರು, ನಮ್ಮ ನಾಗೇಶ್ ಅವರು ಅಥವಾ ನಮ್ಮ ಯಂಗಮಾರೇಗೌಡರು, ಇಂಥ ಹಲವಾರು ಎಲ್ಲ ಪಕ್ಷಗಳ ಮುಖಂಡರುಗಳು ಸಹ ಕೂತ್ಕೊಂಡು ಇದಕ್ಕೆ ಯಾವುದೇ ಚುನಾವಣೆ ನಡೆಸೋದು ಬೇಡ ಅಂತೇಳಿ ಆರಾರು ಸದಸ್ಯರನ್ನ ಎರಡೂ ಪಾರ್ಟಿಯವರು ಹಂಚಿಕೊಂಡು ನೀವು ಯಾರು ಸಕ್ರಿಯವಾಗಿ ಈ ಸಂಘಕ್ಕೆ ಪೂರಕವಾಗಿ ಲಾಭದಾಯಕವಾಗಿ ಏನು ಕೆಲಸ ಮಾಡ್ತೀರೋ ಅಂತವ್ರನ್ನ ಅಧ್ಯಕ್ಷ ಮಾಡೋಣ ಅಂತೇಳಿ ಚರ್ಚೆ ಮಾಡಿದಾಗ ನಮ್ಮ ಕೃಷ್ಣಮೂರ್ತಿಯವರು ಈ ಒಂದು ವಿಶೇಷವಾಗಿ ನಮ್ಮ ಸಹಕಾರ ಸಂಘದಲ್ಲಿ ಬ್ಯಾಂಕಿನ ವ್ಯವಸ್ಥೆ ಸುಗಮವಾಗಿಲ್ಲ, ಸಾರ್ವಜನಿಕರಿಗೆ ಬಹಳ ತೊಂದರೆ ಆಗಿದೆ, ಎಲ್ಲರೂ ಸಹ ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನ ಅವಲಂಬಿಸಿ ಆನೇಕಲ್ಲು ತಾಲೂಕು ಹೆಡ್ ಕ್ವಾರ್ಟರ್ಗೆ ಹೋಗ್ಬೇಕು, ಏನಾದ್ರೂ ಮಾಡಿ ಇಲ್ಲಿ ಮತ್ತು ಇಂಡ್ಲವಾಡಿನಲ್ಲಿ ಒಂದು ಶಾಖೆಯನ್ನ ನಾವು ಪ್ರಾರಂಭಿಸೋದಕ್ಕೆ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಣ ಅಣ್ಣ ಅಂತೇಳಿ ಚರ್ಚೆ ಮಾಡಿದ್ರು. ಆ ಕೆಲಸವನ್ನ ಮೊದಲು ಮಾಡಬೇಕು ಅಂತೇಳಿ ನಾವೆಲ್ಲರೂ ಸಹ ತಾಕೀತು ಮಾಡಿದ್ವಿ. ಅದೇ ರೀತಿ ಈ ಒಂದು ಸಂಘಕ್ಕೆ ಈಗ ಅವರ ಪರವಾದಂತ ಸರ್ಕಾರ ಇದೆ, ಅವರು ಸಹ ಒಂದು ಮುಖಂಡರಾಗಿರೋದ್ರಿಂದ ಈಗ ನಾಗರಾಜಣ್ಣವರು, ಕೃಷ್ಣಮೂರ್ತಿ ಅವರು ಎಲ್ಲ ಇರೋದ್ರಿಂದ ನಮ್ಮ ಹೌಸಿಂಗ್ ಬೋರ್ಡ್ ಏನು ಗೃಹ ಮಂಡಳಿಯವರು ಈಗ ನಮ್ಮ ಪಂಚಾಯತಿನಲ್ಲಿ ಲೇಔಟ್ ಮಾಡ್ತಿರ್ತಕ್ಕಂಥ ಜಾಗದಲ್ಲಿ ಈ ಒಂದು ಸಹಕಾರ ಸಂಘಕ್ಕೆ ಒಂದು 3-4 ಗುಂಟೆ ಜಮೀನನ್ನ ನಾನು ಮಂಜೂರು ಮಾಡ್ತೇನೆ ಅಂತಕ್ಕಂಥ ವಿಶ್ವಾಸವನ್ನ ಮಾತನ್ನ ಅವತ್ತು ನಮ್ಮ ಕೃಷ್ಣಮೂರ್ತಿ ಅವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಒಂದು ಸಹಕಾರ ಸಂಘಕ್ಕೆ ಅಂತ ಒಂದು ಆಸ್ತಿ ಸಿಕ್ಕಿದ್ರೆ ಇದು ಇನ್ನೂ ಉತ್ತುಂಗದ ಮಟ್ಟಕ್ಕೆ ಹೋಗ್ಬೋದು ಅಂತೇಳಿ ಆ ಕೆಲಸವನ್ನು ನೀನು ಮೊದಲು ಮಾಡ್ಬೇಕಪ್ಪ, ಮತ್ತು ಬ್ಯಾಂಕಿಂಗ್ ಶಾಖೆಯನ್ನ ಈ ಒಂದು ಸುಸಜ್ಜಿತವಾಗಿ ಮಾಡಿ ನೀನು ಇದಕ್ಕೆ ಚಾಲನೆ ಕೊಡಬೇಕು ಅನ್ನೋ ಜವಾಬ್ದಾರಿಗಳನ್ನ ನಾವು ಕೊಟ್ಟಿದ್ವಿ. ಅದರಂತೆ ಇವತ್ತು ಸಹಕಾರ ಸಂಘದಲ್ಲಿ ಸುಮಾರು 8 ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ತನ್ನ ಸ್ವಂತ ದುಡ್ಡಿನಲ್ಲಿ ಯಾವುದೇ ಸಹಕಾರ ಸಂಘಕ್ಕೆ 1 ರೂಪಾಯಿ ಭರಿಸದೆ ವೆಚ್ಚ ಭರಿಸದೆ ಅವರು ವೈಯಕ್ತಿಕವಾಗಿ ಮಾಡಿ ಇವತ್ತು ಈ ಶಾಖೆಯನ್ನ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಮಾಡಬೇಕು ಅಂತ ಏಕಮೇವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಅದರಂತೆ ಮುಂದಿನ ದಿನಗಳಲ್ಲಿ ತಾವು ಏನು ಮಾತು ಕೊಟ್ಟಿದ್ರಿ, ಈ ಗೃಹ ಮಂಡಳಿನಲ್ಲಿ ಇದಕ್ಕೊಂದು ನಿವೇಶನವನ್ನ ಆಸ್ತಿಯನ್ನ ನೀವು ಕೊಟ್ಟೆ ಕೊಡಿಸ್ತೀರಾ, ಆ ನಿಟ್ಟಿನಲ್ಲಿ ನೀವು ನಾಗರಾಜಣ್ಣವರು ಎಲ್ಲರೂ ಶತಪ್ರಯತ್ನ ಪಟ್ಟು ಆ ಆಸ್ತಿಯನ್ನ ನಮ್ಮ ಸಹಕಾರ ಸಂಘಕ್ಕೆ ಮಾಡುವ ಮುಖೇನ ಈ ಒಂದು ಚಿಕ್ಕಹೊಸಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘ ಇನ್ನೂ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿದಾಯಕವಾಗಿ ಸಾಗಲಿಕ್ಕಲಿಕ್ಕೆ ಎಲ್ಲರೂ ನೀವು ಸಹಕರಿಸ್ತೀರಾ, ಅನುವು ಮಾಡ್ಕೊಡ್ತೀರಾ ಅಂತ ಹೇಳ್ತಾ.
ಚಿಕ್ಕಹೊಸಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಈ ನವೀಕೃತ ಕಟ್ಟಡ ಮತ್ತು ಗಣಕೀಕೃತ ಬ್ಯಾಂಕಿಂಗ್ ಶಾಖೆ ಉದ್ಘಾಟನೆ ಮಾಡಿದಂಥ ನಮ್ಮೆಲ್ಲ ಹಿರಿಯರು ಮತ್ತು ಈ ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಹಿರಿಯ ಮುಖಂಡರು, ಯುವ ಮುಖಂಡರು, ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಪ್ರೀತಿಯಿಂದ ಆಗಮಿಸಿದಂಥ ನಮ್ಮ ಸ್ತ್ರೀ ಶಕ್ತಿ ಸಂಘದ ಎಲ್ಲ ಪ್ರತಿನಿಧಿಗಳಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ, ಈ ಒಂದು ಬ್ಯಾಂಕಿಂಗ್ ಶಾಖೆ ಇವತ್ತಿಂದ ನಾಳೆಯಿಂದ ಓಪನ್ ಆಗಿದೆ. ದಯವಿಟ್ಟು ನಾವು ಎಷ್ಟೋ ಖರ್ಚು ಮಾಡಿ ಮಾಡೋದಲ್ಲ ಮುಖ್ಯ, ನೀವು ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರು ಇದನ್ನ ಸದುಪಯೋಗ ಪಡಿಸ್ಬೇಕು. ಜೊತೆಗೆ ನೀವೆಲ್ಲ ಹಣಕಾಸಿನ ವ್ಯವಹಾರನ ಈ ನಮ್ಮ ಬ್ಯಾಂಕ್ನಲ್ಲೇ ಮಾಡಬೇಕು. ಯಾಕಂದ್ರೆ ಇದು ನಿಮ್ಮದೇ ಬ್ಯಾಂಕು. ಈ ಬ್ಯಾಂಕ್ ಅಭಿವೃದ್ಧಿ ಆದ್ರೆ ನಮ್ಮ ಪಂಚಾಯತಿ ಎಲ್ಲರೂ ಅಭಿವೃದ್ಧಿ ಆದಂಗೆನೆ ಅಂತ ಈ ಸಂದರ್ಭದಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತಾ, ಈ ಒಂದು ಅಧ್ಯಕ್ಷ ಸ್ಥಾನ ಆನಂದಣ್ಣವ್ರು ಹೇಳಿದಾಗೆ ಪಕ್ಷಾತೀತವಾಗಿ ನನಗೆ ಬಂದಿದ್ದು. ಇಲ್ಲಿ ಯಾವುದೇ ಚುನಾವಣೆ ಪ್ರಕ್ರಿಯೆ ಆಗಲಿ ಇನ್ನೊಂದಾಗಲಿ ಏನೂ ನಡೆದಿಲ್ಲ. ಎಲ್ಲ ಪಕ್ಷಾತೀತವಾಗಿ ಎಲ್ಲ ನಾಯಕರು, ಎರಡೂ ಪಕ್ಷದ ಮುಖಂಡರು ಕೃಷ್ಣಮೂರ್ತಿ ಮೇಲೆ ಒಂದು ನಂಬಿಕೆ ಇಟ್ಟು, ನೋಡಪ್ಪ ನೀನೇನೋ ಒಂದು ಮಾಡ್ತೀಯಾ, ಆ ಯುವಕ ಇದೆಯಾ, ನೀನೊಂದು ಜವಾಬ್ದಾರಿ ತಗೋ ಅಂತೇಳಿ ನನಗೆ ಕೊಟ್ಟಿದ್ದಾರೆ. ಅವ್ರು ಹೇಳ್ದಂಗೆ ಆ ಜವಾಬ್ದಾರಿಯುತವಾಗಿ ನನ್ನ ಸ್ಥಾನಕ್ಕೆ ಬೆಲೆ ತರುವಂಥ ಕೆಲಸನ ನಾನು ಮಾಡ್ತೀನಿ ಖಂಡಿತ. ಮತ್ತೆ ನಮ್ಮ ದೊಡ್ಡಪ್ಪ ಅವರು ನಾಗರಾಜನವರು ಹೇಳ್ದಂಗೆ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದು ಬ್ಯಾಂಕಿಂಗ್ ಶಾಖೆ ಆಗಲಿ ಅಂತ ಹೇಳಿದ್ದಾರೆ. ಇನ್ನೊಂದು 2-3 ತಿಂಗಳಲ್ಲೇ ಆ ಕಟ್ಟಡನ ಪ್ರಾರಂಭ ಮಾಡ್ತಾ ಇದ್ದೀವಿ, ಅದು ಆಗುತ್ತೆ. ಜೊತೆಗೆ ನಾನು ಇನ್ನೂ ಒಂದು ಆಸೆ ಇದೆ, ನಮ್ಮ ಇಲ್ಲಿ ಅತಿ ಹೆಚ್ಚಾಗಿ ration card, BPL cards ಎಲ್ಲ ಇದೆ. ಒಂದು 4-5 ಕಡೆ ಇಲ್ಲಿ ಬಾಡಿಗೆ ಕಟ್ಟಡಗಳಲ್ಲಿ ಆಲ್ರೆಡಿ ಈಗ ರೇಷನ್ ಅನ್ನು ಮಾರಾಟ ಆಗ್ತಾ ಇದೆ. ನನ್ನ ಅವಧಿನಲ್ಲೇನೆ ಎಲ್ಲ ಸ್ವಂತ ಕಟ್ಟಡಗಳನ್ನ ಈ ಸಂದರ್ಭದಲ್ಲಿ ಮಾಡಿಕೊಡ್ತೀನಿ ಅಂತಲೂ ಹೇಳ್ತಾ, ಎಲ್ಲ ಈ ಒಂದು ಅಧ್ಯಕ್ಷ ಸ್ಥಾನದ ಜೊತೆಗೆ ನಿಮ್ಮೆಲ್ಲ ಸಹಕಾರನೂ ಬೇಕು. ಯಾಕಂದ್ರೆ ಯಾವುದೇ ಒಂದು ಒಂದು ಒಳ್ಳೆ ಕೆಲಸ ಆಗ್ಬೇಕಾದ್ರೆ ಬರೀ ಒಬ್ಬರಿಂದ ಆದರೆ ಆಗಲ್ಲ, ಪಕ್ಷಾತೀತವಾಗಿ ನೀವೆಲ್ಲ ಸಹಕಾರ ನಮ್ಮ ಜೊತೆ ಸಿಕ್ಕದಿ. ಸ್ತ್ರೀ ಶಕ್ತಿ ಸಂಘಗಳಿಗೆ ಇನ್ಮೇಲೆ ನಮ್ಮ ವ್ಯವಸ್ಥಾಪಕರು ಹೇಳ್ತಿದ್ರು, ಇದೇ ಬ್ಯಾಂಕಿನ ಮುಖಾಂತರ 10ರಿಂದ 15 ಲಕ್ಷ ಎಷ್ಟೇ ಸಂಘ ಬರಲಿ ಅವ್ರಿಗೆಲ್ಲ ಲೋನ್ ಕೊಡೋ ಮುಖಾಂತರ ಇಲ್ಲಿಂದಾನೇ ಪ್ರಾರಂಭ ಆಗಲಿ. ನೀವು ಯಾವುದೇ ಕಮರ್ಷಿಯಲ್ ಬ್ಯಾಂಕು ಇನ್ನೊಂದು ಬ್ಯಾಂಕ್ಗಳಿಗೆ ದಯವಿಟ್ಟು ಹೋಗಿ ಅಲ್ಲಿ ಲೋನ್ ಮಾಡಿ ಇದು ಮಾಡೋದು ಬೇಡ. ನಿಮ್ಮ ಪಕ್ಕದಲ್ಲೇ ಬ್ಯಾಂಕ್ ಇದೆ, ಇಲ್ಲೇ ನಾಳೆಯಿಂದ ನೀವು ಸ್ತ್ರೀ ಶಕ್ತಿ ಸಂಘಗಳನ್ನ ಖಾತೆಯನ್ನು ತೆರೆದು ಪ್ರತಿಯೊಬ್ಬರಿಗೂ ಅದು ಎಷ್ಟು ಲಕ್ಷ ಆದರೂ ಇಲ್ಲೇ ಲೋನ್ ಆಗೋ ಥರ ವ್ಯವಸ್ಥೆ ಮಾಡಿಕೊಡ್ತೀವಿ. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಎಲ್ರಿಗೂ ಧನ್ಯವಾದಗಳು. ಏನಿವತ್ತು ಚಿಕ್ಕಹೊಸಹಳ್ಳಿ ಕೃಷಿ ಪತ್ತಿನ ವ್ಯವಹಾರ ಸೇವಾ ಸಹಕಾರ ಸಂಘ ನಿಯಮಿತ ಈ ಒಂದು ಬ್ಯಾಂಕ್ ನವೀಕೃತ ಕಟ್ಟಡ ಮತ್ತು ಗಣಕೀಕೃತ ಬ್ಯಾಂಕಿಂಗ್ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ನಮ್ಮ ಬ್ಯಾಂಕ್ನ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಒಂದು ನಮ್ಮ 21 ಹಳ್ಳಿ 25 ಹಳ್ಳಿ ಬ್ಯಾಂಕ್ನ ವ್ಯಾಪ್ತಿಗೆ ಹಳ್ಳಿಗಳು ಬರ್ತದೆ. ಈ ಹಳ್ಳಿನಲ್ಲಿ ಎಲ್ಲೂ ಒಂದು ಬ್ಯಾಂಕ್ ವ್ಯವಸ್ಥೆ ಇರಲಿಲ್ಲ, ಈಗ ಮಾಡಿದ್ದೀವಿ. ದಯವಿಟ್ಟು ನಮ್ಮ 25 ಹಳ್ಳಿಯ ಎಲ್ಲ ಸಾರ್ವಜನಿಕರು ಈ ಬ್ಯಾಂಕಿನ ಗ್ರಾಹಕರಾಗಿ ಇಲ್ಲಿ ಒಂದು ಹಣಕಾಸಿನ ವ್ಯವಹಾರನ ಅದನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ, ಜೊತೆಗೆ ನಾನು ಒಂದು ಅಧ್ಯಕ್ಷ ಸ್ಥಾನ ಒಂದು 3-4 ತಿಂಗಳಿಂದ ಸಿಕ್ತು. ಈ ಅಧ್ಯಕ್ಷ ಸ್ಥಾನ ಸಿಗಬೇಕಾದ್ರೆ ಯಾವುದೇ ಚುನಾವಣೆ ಪ್ರಕ್ರಿಯೆ ಏನು ಆಗಲಿಲ್ಲ, ಎಲ್ಲರೂ ಪಕ್ಷಾತೀತವಾಗಿ ನನ್ನ ಅಧ್ಯಕ್ಷ ಮಾಡಿದ್ರು. ಈ ಅಧ್ಯಕ್ಷ ಸ್ಥಾನ ಆದಮೇಲೆ ನಾನು ಒಂದೇನೋ ಒಂದು ಬ್ಯಾಂಕಿಗೆ ಒಂದು ಸೇವೆ ಸಲ್ಲಿಸಬೇಕು ಅಂತೇಳಿ ಈ ಒಂದು ಎಲ್ಲ ನವೀಕೃತವಾದ ಬ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ. ಈ ನಮ್ಮ ಆಡಳಿತ ಮಂಡಳಿಯೂ ಹಾಗೆ ತುಂಬ ಸಹಕಾರನೂ ಕೊಡ್ತಿದ್ದಾರೆ. ಮತ್ತು ನಾಳೆಯಿಂದ ನಮ್ಮ ಇಲ್ಲಿ ಹೆಚ್ಚು ಕಡಿಮೆ ಒಂದು 90ರಿಂದ 100 ಸ್ತ್ರೀ ಶಕ್ತಿ ಸಂಘಗಳಿದೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ. ಅವರೆಲ್ಲರೂ ಇಲ್ಲೇ ನಮ್ಮ ಮುಂದಿನ ದಿನಗಳಲ್ಲಿ ಹಣಕಾಸಿನ ವ್ಯವಹಾರ ಮತ್ತು ಖಾತೆ ತೆರೆದು ಇಲ್ಲೇ ಮಾಡಲಿ ಮತ್ತು ಎಲ್ಲ ಗ್ರಾಹಕರು ಇದೇ ಸೇವೆ ಮಾಡಲಿ, ಇಲ್ಲೇ ಮಾಡಲಿ ಅಂತ ಕೇಳ್ಕೊಳ್ತಾ, ಮತ್ತು ಅತಿ ಶೀಘ್ರದಲ್ಲೇ ನಮ್ಮ ಇಂಡ್ಲವಾಡಿ ಗ್ರಾಮದಲ್ಲಿ ಒಂದು ಬ್ಯಾಂಕ್ನ ಶಾಖೆಯನ್ನು ಕೂಡ ಅಲ್ಲಿ ತೆರೆದಿದ್ದೇವೆ. ಯಾಕಂದರೆ ಅಲ್ಲಿ ನಮ್ಮ ಕರ್ನಾಟಕ ಹೌಸಿಂಗ್ ಬೋರ್ಡಿಂದ ಸುಮಾರು 2000 ಎಕರೆ ಅಕ್ವೈರ್ ಆಗಿದೆ. ತುಂಬ ಹಣಕಾಸಿನ ವ್ಯವಹಾರ ಅಲ್ಲಿದೆ. ಈಗ ನಾವು ಇಲ್ಲಿಂದ ಒಂದು ಬ್ಯಾಂಕಿಗೆ ಯಾವುದೇ ಕಮರ್ಷಿಯಲ್ ಬ್ಯಾಂಕ್ ಹೋಗ್ಬೇಕಾದ್ರೆ 10ರಿಂದ 15 ಕಿಲೋಮೀಟ್ರ್ ಹೋಗಬೇಕು. ನಮ್ಮ ಬ್ಯಾಂಕ್ ನಮ್ಮ ಹಳ್ಳಿ ವ್ಯಾಪ್ತಿನಲ್ಲೇ ಒಂದು ಬ್ಯಾಂಕ್ ಹಣ ಬ್ಯಾಂಕ್ ಇದ್ದರೆ ಎಲ್ಲರಿಗೂ ಅನುಕೂಲ ಆಗ್ತದೆ ಅಂತೇಳಿ ಈ ಒಂದು ಬ್ಯಾಂಕ್ನ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಬೇಕು ಅಂತೇಳಿ ಎಲ್ಲನೂ ಕೇಳ್ಕೊಳ್ತೀನಿ.
ಈ ನಮ್ಮ ಚಿಕ್ಕಹೊಸಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಬ್ಯಾಂಕ್ ನಿಮಿತ್ತ ಇರಲಿಲ್ಲ. ಈಗಿನ ಮಟ್ಟಕ್ಕೆ ಬ್ಯಾಂಕಿಂಗ್ ವ್ಯವಹಾರ ನಡೆದಿದ್ದು, ನವೀಕೃತವಾದಂಥ ಕೇಂದ್ರ ವ್ಯವಹಾರ ನಡೆದಿದ್ದು, ಅದಕ್ಕೆ ಆಡಳಿತ ಮಂಡಳಿ ಮತ್ತು ಬ್ಯಾಂಕಿನವ್ರನ್ನ ನಾವು ಕೇಳಿಕೊಂಡಿದ್ದಕ್ಕೆ ಅವರು ಗಣಕೀಕೃತ ಬ್ಯಾಂಕನ್ನು ಈ ವ್ಯವಹಾರನ ಮುಂದುವರ್ಸೋದಕ್ಕೆ ಹೇಳಿದ್ದಾರೆ. ಹಾಗೂ ಇದುವರೆಗೂ ಈ ನಮ್ಮ ಬ್ಯಾಂಕಿಂಗು ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನ ನಡೆಸಿರಲಿಲ್ಲ. ಈಗ ನಾವು 3 ತಿಂಗಳಿಂದ ಆಯ್ಕೆಯಾಗಿ ಬಂದ ಮೇಲೆ, ಅದರಲ್ಲೂ ನಮ್ಮ ಅಧ್ಯಕ್ಷರ ಸಮ್ಮುಖದಿಂದ ಈ ವೇಳೆಗೆ ಅಭಿವೃದ್ಧಿ ಕಾರ್ಯಗಳಿಗೆ ಅನುಕೂಲ ಮಾಡಿಕೊಟ್ಟಿರೋದ್ರಿಂದ ಬ್ಯಾಂಕಿಂಗ್ ವ್ಯವಹಾರಗಳು ಸುತ್ತಮುತ್ತ ಗ್ರಾಮಸ್ಥರು, ಸ್ತ್ರೀ ಸಂಘಗಳು ಹಾಗೂ ಜನತೆ, ರೈತರು ಪರವಾಗಿ ಬ್ಯಾಂಕಿಂಗ್ ಅಕೌಂಟ್ಗಳನ್ನ ಖಾತೆ ಓಪನ್ಗಳು ಮಾಡಿಕೊಂಡು ಮುಂದುವರಿಸಬೇಕಾಗಿ ಕೋರ್ಕೊಳ್ತೀವಿ.
ವ್ಯವಸಾಯ ಸೇವಾ ಸಹಕಾರ ಪತ್ತಿನ ಸಂಘದ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ಈಗಾಗಲೇ ಅವರು ಏನು ಪ್ರೆಸ್ ಮೀಟ್ ಮುಖಾಂತರ ತಮಗೆ ಅವರ ಅನಿಸಿಕೆಗಳನ್ನ ಹೇಳಿದ ಪ್ರಕಾರ ರೈತರು ಸಹ ಅವ್ರಿಗೆ ಸಹಕಾರ ಕೊಟ್ಟು ಇಲ್ಲಿ ಎಲ್ಲ ಟ್ರಾನ್ಸಾಕ್ಷನ್ನ ಹಣಕಾಸಿನ ವಹಿವಾಟುಗಳನ್ನು ಇದೇ ಬ್ಯಾಂಕ್ನಲ್ಲಿ ಮಾಡ್ತಾ ಇಂಡ್ಲವಾಡಿ ಪಂಚಾಯತಿ ವ್ಯಾಪ್ತಿಯ ಎಲ್ಲ ಜನರು ಈ ಸಹಕಾರ ಸಂಘಕ್ಕೆ ಸಹಕಾರ ಕೊಡಬೇಕು. ಅದೇ ರೀತಿ ಏನು ಇದು ಸಣ್ಣದಿರ್ಬೋದು, ಏನೋ ವ್ಯವಸಾಯ ಸೇವಾ ಸಹಕಾರ ಸಂಘ, ಅದು ಮುಂದೆ ಕೂಡ ಅವರ ಭವಿಷ್ಯನ ರೂಪಿಸ್ತಕ್ಕಂಥ ಒಂದು ವ್ಯವಸ್ಥೆಯಾಗಿ ಆಗೋದರಲ್ಲಿ ತಪ್ಪಿಲ್ಲ. ಆದ್ದರಿಂದ ಈ ಮುಂದೆ ಏನು ಇಂಡ್ಲವಾಡಿನಲ್ಲಿ ಬ್ರ್ಯಾಂಚ್ ಆಫೀಸು ಎಲ್ಲ ಸೌಲಭ್ಯಗಳನ್ನು ಮಾಡಿದ್ದೇ ಆದರೆ ಇಲ್ಲಿನ ಏನು ಸಹಕಾರ ಸಂಘದ ಎಲ್ಲ ಸಹಕಾರದ ಸದಸ್ಯರಿಗೆ ಅನುಕೂಲ ಆಗ್ತದೆ ಮತ್ತು ಎಲ್ಲ ಜನರಿಗೆಲ್ಲರಿಗೂ ಕೂಡ ಅನುಕೂಲ ಆಗ್ತದೆ. ಆ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲಿ, ಈ ಸಂಘ ಒಳ್ಳೆ ರೀತಿಯಲ್ಲಿ ನಡೀಲಿ ಅಂತ ಶುಭವನ್ನು ಹಾರೈಸ್ತೀನಿ.